ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 8. ವಿದ್ಯಾರಣ್ಯಪುರಂನಲ್ಲಿರುವ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಕಿವುಡರ ಸಂಘದ ವತಿಯಿಂದ ಶ್ರವಣ ದೋಷವುಳ್ಳವರಿಗಾಗಿ 4 ದಿನಗಳ ರಾಷ್ಟ್ರಮಟ್ಟದ ಚೆಸ್ ಪಂದ್ಯಾವಳಿಗಳು ನಡೆದವು. 25ನೇ ರಾಷ್ಟ್ರೀಯ ಚೆಸ್ ಚಾಂಪಿಯನ್‌ಶಿಫ್‌ನ ಮುಕ್ತ ವಿಭಾಗದಲ್ಲಿ ಮಹಾರಾಷ್ಟ್ರದ ವಿವೇಕ್ ಭಾಸ್ಕರ್ ವಾಟಪಾಡೆ ಚಾಂಪಿಯನ್ ಆಗಿ ಹೊರಹೊಮ್ಮಿದರು. ಜೂನಿಯರ್ ವಿಭಾಗದಲ್ಲಿ ಪಶ್ಚಿಮ ಬಂಗಾಳದ ಅಂಕಿತ್ ಗಂಗೂಲಿ ಪ್ರಶಸ್ತಿ ತಮ್ಮದಾಗಿಸಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಿವುಡರ ಸಂಘದ chairman S Murthy, lion Ramesh, lion Ravikumar, ಜಿಲ್ಲಾ ಕಿವುಡರ ಸಂಘದ ಉಪಾಧ್ಯಕ್ಷ ಮಹೇಶ್ ವರ್ಮ, ವಲಯ ಅಧ್ಯಕ್ಷ lion Jayakumar, Lions Club of Nisarga ಅಧ್ಯಕ್ಷ lion Srinivas J, Srinivas P, lion Nanjundaswamy ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಮಾನವ ಕಂಪ್ಯೂಟರ್ ಬಸವರಾಜ್ ಉಮ್ರಾಣಿ ಮಾತಾಡ್ತಾ ಇರೋದು. ಬಂಧುಗಳೇ, ನಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ ಬಸವರಾಜ್ ಉಮ್ರಾಣಿ ಅಂತ ಬೆಳಗಾಂ ನಮ್ಮೂರು. ನಮ್ಮದು ಶಿಕ್ಷಣ MA B.Ed ಆಗಿದೆ. ಅದ್ರ ಜೊತೆಗೆ ಮ್ಯಾಥಮೆಟಿಕ್ಸ್ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ನ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ವಿಶೇಷತೆ ಏನಂದರೆ ಕೋಟಿಯವರಿಗೆ ನಾವು ಲೆಕ್ಕಗಳನ್ನು ಮಾಡುವಂಥದ್ದು, ಕೂಡೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ, ಸ್ಕ್ವೇರ್, ಕ್ಯೂಬ್, ಟೇಬಲ್ಸ್ ಎಲ್ಲ. ಹಾಗೆ 30 ಅಂಕಿ ಹೇಳ್ಬಿಟ್ರೆ ರ್ಯಾಂಡಮ್ ಆಗಿ ಉಲ್ಟಾ ಸೀದಾ ಹೇಳುವಂಥದ್ದು. ಆ್ಯಂಡ್ ಒನ್ ಸೂಟಲ್ಲಿ ಅವ್ರ ಡೇಟ್ ಆಫ್ ಬರ್ತ್, ನಿಮ್ಮ ಬರ್ತ್ ಡೇ ಹೇಳುವಂಥದ್ದು. ಆಮೇಲೆ ಮೊಬೈಲ್ ನಂಬರ್ ಹೇಳಿಬಿಟ್ರೆ ನೀವು 10 ವರ್ಷ ಬಿಟ್ಟು ಕೇಳಿದ್ರು ನಿಮ್ಮ ಫೋನ್ ನಂಬರ್ ಸುಮಾರು 10,000 ಫೋನ್ ನಂಬರ್ ಮೈಂಡಲ್ಲಿ ಸೇವ್ ಇದೆ. ಈ ರೀತಿ ನಮ್ಮ ವಿಶೇಷತೆ. ಈ ಪ್ರತಿಭೆಗೆ ಸಂಬಂಧಪಟ್ಟಂತೆ ಅಬ್ದುಲ್ ಕಲಾಂರದ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ದುಬೈ ಕಿಂಗ್ರಿಂದ ಆನರ್ ಆಗಿದೆ, ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಸನ್ಮಾನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು mysuru ಡೆಫ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿರುವಂಥ ರಾಷ್ಟ್ರ ಮಟ್ಟದ ಡಫ್ಸ್ಗೋಸ್ಕರ ಚದುರಂಗ ಸ್ಪರ್ಧೆ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮಕ್ಕೆ ನಮ್ಮ ಮೂರ್ತಿ ಸರ್ ನಮ್ಮನ್ನು ಇನ್ವೈಟ್ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಬಿಲ್ಡರ್ ಆಗಿ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಲಯನ್ಸ್ ಕ್ಲಬ್ನ ಚೇರ್ಮನ್ ಆಗಿರುವಂಥ ನಮ್ಮ ರವಿಕುಮಾರ್ ಸಾಹೇಬರು ನಮ್ಮ ಟ್ಯಾಲೆಂಟ್ ನೋಡಿ ಅವರ ಕಂಪ್ನಿಗೆ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದ್ದಾರೆ. ಅಂಬಾಸಿಡರ್ ಆಗಲಿಕ್ಕೆ ನಾವು ಯೋಗ್ಯರಲ್ಲ, ಆದರೂ ಕೂಡ ನಮ್ಮ ಪ್ರತಿಭೆಯನ್ನು ಮೆಚ್ಚಿ ಅವರು ಈ ಸ್ಥಾನಮಾನ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಮುಖಾಂತರ ಅಭಿನಂದನೆ ಸಲ್ಲಿಸ್ತೇನೆ. ಅಸಾಮಾನ್ಯರಿಗೆ ಸಿಗುವಂಥ ಗೌರವವನ್ನು ನನ್ನಂಥ ಸಾಮಾನ್ಯ ವ್ಯಕ್ತಿನವರು ಗುರುತಿಸಿ ಈ ಒಂದು ಜವಾಬ್ದಾರಿ ನೀಡಿದ್ದಾರೆ. ಆ ಕಾರ್ಯವನ್ನು ನಾನು ಸಮರ್ಥವಾಗಿ ಅವರ ಕಂಪನಿಗೆ ನಿಭಾಯಿಸ್ತೇನೆ. ಭಾಳ ಖುಷಿ ಆಯಿತು. ನಮ್ಮ ಡಫ್ ಅಸೋಸಿಯೇಷನ್ ಮೂರ್ತಿ ಸರ್ ಅವರು ನಿಜಕ್ಕೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲರೂ ಚೆಸ್ ಕಾಂಪಿಟೇಷನ್ ಮಾಡ್ತಾರೆ, ಅಂಧರಿಗಾಗಿ ಮಾಡ್ತಾರೆ, ಕಣ್ಣಿದ್ದರಿಗೆ ಮಾಡ್ತಾರೆ. ಬಟ್ ಈ ಶ್ರವಣ ದೋಷವುಳ್ಳವರಿಗೆ ಚೆಸ್ ಸ್ಪರ್ಧೆ ಇಟ್ಟಿದ್ದು ಬಹುಶಃ ಈ ನಾಡಿನ ಇತಿಹಾಸದೊಳಗೆ ಇದೇ ಮೊದಲು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಅವ್ರು ಮಾಡುವಂಥ ಕಾರ್ಯ ಎಲ್ರಿಗೂ ಸ್ಫೂರ್ತಿದಾಯಕ ಆಗಿದೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ರವಿಕುಮಾರ್ ಸರ್ ಅವರಿಗೆ ಹಾಗೂ ಮೂರ್ತಿ ಸರ್ ಅವರಿಗೆ ಭಗವಂತ ಅವರಿಗೆ ಮತ್ತೆ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you very much. ನಮಸ್ಕಾರ.
ನಮಸ್ಕಾರ. ಇವತ್ತು Mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ವತಿಯಿಂದ ಮತ್ತು ಲಯನ್ಸ್ ಇಂಟರ್ನ್ಯಾಷನಲ್ ಅವರ ಸಂಯೋಜನೆಯಲ್ಲಿ ರಾಷ್ಟ್ರಮಟ್ಟದ ಶ್ರವಣ ನ್ಯೂನತೆ ಇರೋರಿಗೆ ಚೆಸ್ ಚದುರಂಗ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಯಿತು. ಚೆಸ್ ಚಾಂಪಿಯನ್ ಆದ ನಾನು ದೃಷ್ಟಿ ನ್ಯೂನತೆ ಇದ್ದರೂ ಕೂಡ ಚೆಸ್ ಆಡುವಂಥ ಒಂದು ಆಸಕ್ತಿ ಇತ್ತು. ಸೊ ಶ್ರವಣ ನ್ಯೂನತೆ ಇರೋರು ಕೂಡ ಚೆಸ್ ಆಡ್ತಾರೆ. ಚೆಸ್ ಮೂಲಕ ನಮ್ಮ ಬುದ್ಧಿಶಕ್ತಿ ಬಹಳಷ್ಟು ಬೆಳೆಯುತ್ತೆ ಮತ್ತು ಸ್ಟ್ರಾಟಜಿ ಬರ್ತದೆ, ಕ್ಯಾಲ್ಕುಲೇಷನ್, ಕಾನ್ಫಿಡೆನ್ಸ್. ಸೊ ಇದೊಂದು ಗ್ರೇಟ್ ಎಫರ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. MDDAಗೆ ಮತ್ತು ಲಯನ್ಸ್ ಇಂಟರ್ನ್ಯಾಷನಲ್ಗೆ, ಅದರಲ್ಲೂ ವಿಶೇಷವಾಗಿ ಮೂರ್ತಿ ಅವರಿಗೆ, ರವಿಕುಮಾರ್ ಅವರಿಗೆ ನಾನು ಅಭಿನಂದಿಸ್ತೀನಿ ಮತ್ತು ಬಹುಮಾನ ಗೆದ್ದಂಥವ್ರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್.
ತಮ್ಮ ಹೆಸರು?
ಮಹಂತೇಶ್ ಜಿ ಕಿವಡಸಣ್ಣವರ್, ಸಮರ್ಥನಂ ಸಂಸ್ಥೆಯ ಸಂಸ್ಥಾಪಕ ಮತ್ತು ಭಾರತದ ಅಂಧರ ಕ್ರಿಕೆಟ್ ಮಂಡಳಿಯ ಚೇರ್ಮನ್.
Thank you.
ಶ್ರವಣ ದೋಷವುಳ್ಳವರಿಗೆ ಪ್ರಪ್ರಥಮ ಬಾರಿಗೆ ನಮ್ಮ Mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನಿಂದ ಮೈಸೂರಿನಲ್ಲಿ ಆಯೋಜಿಸಲಾಗಿತ್ತು. ಇದು 5ನೇ ತಾರೀಕಿನಿಂದ 8ನೇ ತಾರೀಕು, ಅಂದರೆ ಇಂದಿಗೆ ಮುಕ್ತಾಯವಾಗ್ತಾ ಇದೆ. ಈ ಮುಕ್ತಾಯ ಸಮಾರಂಭವನ್ನು ಈಗ ಏರ್ಪಡಿಸಲಾಗಿದೆ. ಹಾಗೆ Lions Clubs International District 317 ಜಿಯ ಪ್ರಾಂತ್ಯ 1ರ ಪ್ರಾಂತೀಯ ಸಮ್ಮೇಳನ ಫೆಬ್ರವರಿ 23ನೇ ತಾರೀಕು ಆಯೋಜಿಸಲಾಗಿದೆ. ಅದರ ಅಂಗವಾಗಿ ಪ್ರಾಂತೀಯ ಅಧ್ಯಕ್ಷರಾದಂಥ BC Ravikumar ಅವರು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ಪೂರ್ಣವಾದ ಜವಾಬ್ದಾರಿಯನ್ನ ನಮ್ಮ ಪ್ರಾಂತ್ಯದಿಂದ ಮಾಡುವಂತೆ ಹೇಳಿ ಈ 25ನೇ ರಾಷ್ಟ್ರೀಯ ಚೆಸ್ ಪಂದ್ಯಾವಳಿ ಕಾರ್ಯಕ್ರಮಕ್ಕೆ ಅವರು ಚಾಲನೆಯನ್ನ ನೀಡಿರ್ತಾರೆ. ಅವರು 1 ಲಕ್ಷ ರೂಪಾಯಿಗಳನ್ನ ದೇಣಿಗೆ ಕೊಟ್ಟಿರ್ತಾರೆ. ಹಾಗೆ 4 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು ಹಣವನ್ನ ಅವರು ಕಲೆಕ್ಟ್ ಮಾಡಿ ಕೊಡೋದ್ರ ಮುಖಾಂತರ ಸುಮಾರು 5 ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಸಂಗ್ರಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ಅವರಿಗೆ ನಮ್ಮ Mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಮುಖಾಂತರ ಅನಂತ ಅನಂತ ವಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ Mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಮತ್ತೋರ್ವ ಲೀಗಲ್ ಅಡ್ವೈಸರ್ ಆಗಿರ್ತಕ್ಕಂಥ KN Shyamrao ಅವರು ದಯಮಾಡಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಇವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಕ್ಯಾಂಟೀನ್ ಹೋಮಲ್ಲಿ ರಿಟೈರ್ಮೆಂಟ್ ಆದ್ಮೇಲೆ, ಅಂದ್ರೆ ಇವರು Canara Bank retired ex employee, retired DGM ಅವರು ನಮ್ಮ ಅಸೋಸಿಯೇಷನ್ ಅಲ್ಲಿ ಆನರಬಲ್ಲಿ ಲೀಗಲ್ ಅಡ್ವೈಸರ್ ಕೆಲಸ ಮಾಡ್ತಿದ್ದು. ಈ ಕಾರ್ಯಕ್ರಮಕ್ಕೆ 1,50,000 ರೂಗಳನ್ನ ಕ್ಯಾಂಟೀನ್ ಹೋಮಿಂದ CSR funds ಇಂದ ರಿಲೀಸ್ ಮಾಡಿಸಿರ್ತಾರೆ. ಹಾಗೆ ಕಳೆದ 6 ತಿಂಗಳ ಹಿಂದೆ ನಾವು ಅಸೋಸಿಯೇಷನ್ ಇಂದ ಇಯರ್ ಅನ್ನ ಕೊಡುವಂತ ಕಾರ್ಯಕ್ರಮಕ್ಕೆ ಇವರು ಕ್ಯಾಂಟೀನ್ ಹೋಮಿಂದ 6 ಲಕ್ಷ ರೂಪಾಯಿಗಳನ್ನ CSR funds ಇಂದ ರಿಲೀಸ್ ಮಾಡಿಸಿರ್ತಾರೆ. ಅವರು ಅಷ್ಟೇ ನಮ್ಮ ಅಸೋಸಿಯೇಷನ್ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ನಂಜುಂಡಸ್ವಾಮಿ ಅವರು ನಮ್ಮ ವೈಸ್ ಡಿಸ್ಟ್ರಿಕ್ಟ್, ನಮ್ಮ ಅಸೋಸಿಯೇಷನ್ ನ ವೈಸ್ ಚೇರ್ಮನ್ ಆಗಿದ್ದಾರೆ. ದಯಮಾಡಿ ಅವರು ವೇದಿಕೆ ಮುಂಭಾಗ ಬರಬೇಕು. ಇವರು ಪ್ರತಿ ಕಾರ್ಯಕ್ರಮದಲ್ಲೂ ಡೆಫ್ ಅಸೋಸಿಯೇಷನ್ ಯಾವುದೇ ಕಾರ್ಯಕ್ರಮ ನಡೆದರೂ ಊಟದ ಜವಾಬ್ದಾರಿಯನ್ನ ವಹಿಸಿಕೊಳ್ಳುವಂತವರು. ಈ ಕಾರ್ಯಕ್ರಮಕ್ಕೆ 50,000 ರೂಪಾಯಿಗಳನ್ನ ಕೊಡೋದಲ್ಲದೆ ಅವರ ಆತ್ಮೀಯ ಸ್ನೇಹಿತರಾದಂಥ ರಾಜೇಂದ್ರ ಹತ್ರ 50,000 ರೂಪಾಯಿಗಳನ್ನ ದೇಣಿಗೆ ರೂಪದಲ್ಲಿ ಅಂದ್ರೆ ಈ ಕಾರ್ಯಕ್ರಮ ಕೊಡಿಸಿರ್ತಾರೆ. ಅವ್ರಿಗೂ ಅಷ್ಟೇ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಸ್ನೇಹಿತರು ನೆರಳುಕೋದಲ್ಲಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ರಾಘವೇಂದ್ರ ಸರ್ ಅಂತೇಳಿ, ಬಾಮಿ ಕನ್ಸ್ಟ್ರಕ್ಷನ್ ಅಂತೇಳಿ ಅವರು 1 ಲಕ್ಷ ರೂಪಾಯಿಗಳನ್ನ ದೇಣಿಗೆ ನೀಡಿರ್ತಾರೆ. ಹಾಗೆ ನಾನು Canara Bank residential welfare association ನಲ್ಲಿ ಅಧ್ಯಕ್ಷರಾಗಿರೋದ್ರಿಂದ 50,000 ರೂಪಾಯಿಗಳನ್ನ ನಮ್ಮ Canara Bank residential welfare association ಇಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿರ್ತದೆ. ಹಾಗೆ ನಮ್ಮ ಲಯನ್ಸ್ ಕ್ಲಬ್ ಆಫ್ mysuru ಮಯೂರಿಯ ಕ್ಲಬ್ಬಿನ ಸದಸ್ಯರಾದಂಥ ವಾಣಿ ಮಠಪತಿಯವರು 50,000 ರೂಪಾಯಿಗಳನ್ನ ನೀಡಿರ್ತಾರೆ. ಅವರಿಗೂ ಸುಧಾ ಅವರ ಉಪಸ್ಥಿತಿಯಲ್ಲಿ ನಾವು ಅವರಿಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ನಟರಾಜ್ ಅಂತ ಹೇಳಿ ಅವರು ಬ್ರಿಡ್ ಸ್ಟೋನ್ ಟೈರ್ ಇದೆ, ಶೋರೂಮ್ ಇದೆ, ಅವರು ಸುಧಾ 25,000 ರೂಪಾಯಿಗಳನ್ನ ನೀಡಿರ್ತಾರೆ. ಹಾಗೆ RK brothers 25,000, Nagesh APL properties ಮತ್ತೋರ್ವ ಸ್ನೇಹಿತರು ಇವತ್ತು ಬಂದಿಲ್ಲ ಈಗ, ಅವರು 25,000 ರೂಪಾಯಿಗಳನ್ನ ನೀಡಿರ್ತಾರೆ. ಅವಿನಾಶ್ ದಯಮಾಡಿ ಬಂದಿದ್ರೆ ವೇದಿಕೆ ಒಳಗಡೆ ಮುಂದೆ ಬರಬೇಕು, ಭದ್ರ ಮೊಮೆಂಟ್ ಕೊಡಿಸುತ್ತೆ. ಹಾಗೆ ಅವರು 15,000 ರೂಪಾಯಿಗಳನ್ನ ನೀಡಿರ್ತಾರೆ. LCM ಮಯೂರಿಯಿಂದ 10,000 ರೂಪಾಯಿಗಳನ್ನ ನೀಡಿರ್ತಾರೆ. ನಂದೀಶ್ 10,000, ಶ್ರೀನಿವಾಸ್ ನಮ್ಮನೆ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವರು 10,000 ರೂಪಾಯಿಗಳನ್ನ ನೀಡಿರ್ತಾರೆ. ಗೌರಿ ಸೋಮಣ್ಣ 10,000 ರೂಪಾಯಿಗಳು, ಸಂದೇಶ್ ಕುಮಾರ್ ACP ಸಾಹೇಬರು ಅವರು ಸುಧಾ 10,000 ರೂಪಾಯಿ ನೀಡಿರ್ತಾರೆ. ರಾಮಕೃಷ್ಣ 10,000 ನೀಡಿರ್ತಾರೆ. ಮಹಮ್ಮದ್ ಹುಸೇನ್ 5,000 ನೀಡಿರ್ತಾರೆ. ರಘುನಂದನ್ ರಮೇಶ್ ಜ್ಯುವೆಲ್ಲರಿ 50,000 ರೂಪಾಯಿಗಳನ್ನ ನೀಡಿರ್ತಾರೆ.
ಬೇಗ ಬೇಗ ಮುಗಿಸ್ಬಿಡೋದು. ವಿಜಯ್ ಅವರು 5,000 ನೀಡಿರ್ತಾರೆ. ವಾಣಿಶ್ರೀ ಅವರು 5,000, ಪ್ರತಿಭಾ ರಮೇಶ್ ಅವರು 5,000. ಹಾಗೆ ಇನ್ನು ಹಲವಾರು ಸ್ನೇಹಿತರುಗಳು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಜಾಗವನ್ನ ನಮಗೆ ವ್ಯವಸ್ಥಿತವಾಗಿ ಈ ಚೆಸ್ ಟೂರ್ನಮೆಂಟ್ ನಡೀಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ನಿತ್ಯಾನಂದ ಕಲ್ಯಾಣ ಮಂಟಪದ ಮಾಲೀಕರುಗಳಾದಂಥ ಸುರೇಶು, ನಿತ್ಯಾನಂದ ಸುರೇಶು ಮತ್ತೋರ್ವ ಬ್ರದರು, ಮೂರು ಜನ ಸೇರಿ ಕಲ್ಯಾಣ ಮಂಟಪವನ್ನ ಉಚಿತವಾಗಿ ನೀಡಿರ್ತಾರೆ. ಅವ್ರಿಗೂ ಸುಧಾ ನಾವು ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಸ್ನೇಹಿತರು, ನಾನು mysuru ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದರಿಂದ ನಮ್ಮ ನಿರ್ದೇಶಕರಾದಂಥ ಶಿವಣ್ಣ ಪಾರ್ವತಿಯವರು ಸುಧಾ ಆ ಕಲ್ಯಾಣ ಮಂಟಪವನ್ನ ತಂದಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸುಧಾ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನು ಹಲವಾರು ಸ್ನೇಹಿತರುಗಳು, ದಾನಿಗಳು ಇದಕ್ಕೆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕಾರಣಕರ್ತರಾಗಿರ್ತಾರೆ. ರೋಟರಿ ಹೆರಿಟೇಜ್ ರೋಟರಿ ಅವರು ಸುಧಾ ಪ್ರತಿನಿತ್ಯ 50 ಕೆಜಿ ಅಕ್ಕಿಯನ್ನ ಕೊಡೋದ್ರ ಮುಖಾಂತರ ಅನ್ನದಾತ ಸುಖಿ ಭವ ಅನ್ನುವ ಹಾಗೆ ಅವರು ಸುಧಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ಅವರಿಗೂ ಸುಧಾ ನಮ್ಮ ಡೆಫ್ ಅಸೋಸಿಯೇಷನ್ ಪರವಾಗಿ ಅನಂತ ಅನಂತ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನೂ ಹಲವಾರು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ದಾನಿಗಳಿಗೂ ನಮ್ಮ ಡೆಫ್ ಅಸೋಸಿಯೇಷನ್ ಪರವಾಗಿ ವಂದನೆಗಳನ್ನು ತಿಳಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿಯನ್ನ ಕೊಡುವುದರ ಜೊತೆಗೆ ಮತ್ತಷ್ಟು ಸೇವೆ ಮಾಡುವಂತ ಶಕ್ತಿ ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ದಾನಿಗಳ ಮತ್ತೊಮ್ಮೆ ಅವರಿಗೆ ನಮ್ಮ ಅಸೋಸಿಯೇಷನ್ ಪರವಾಗಿ ವಂದನೆಗಳು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅಪ್ಪ ಎಲ್ಲರೂ ಕೂಲ್ ಆಗಿದ್ದೀರಾ ಅನ್ಕೋತೀನಿ ಅಲ್ವಾ? ಎಲ್ಲರೂ ಹಾಗೆ ಓಕೆನಾ? ಕೂಲ್ ಆಗಿದ್ದೀರಾ ತಾನೇ?
ನಮಸ್ಕಾರ. mysuru ಜಿಲ್ಲಾ ಡೆಫ್ ಅಸೋಸಿಯೇಷನ್ ವತಿಯಿಂದ ಚೆಸ್ ಸ್ಪರ್ಧೆಯ ಸಮಾರೋಪ ಸಮಾರಂಭ. ಧನ್ಯವಾದ.
ಉಮ್ರಾಣಿ ಅವರದ್ದು ಅಡಿಷನ್.
ಹಾ ಸರ್, ಎಷ್ಟು ಡಿಜಿಟ್ ಇದೆ?
2, 4, 6, 8.
ಹಾ, ಇನ್ನೊಂದು ಹಾಕಿ 9 ಆಗುತ್ತೆ. 9 9 ಡಿಜಿಟ್ ಮಾಡಿ.
9 9
ಹೌದು. You can tell me 2 2 digits from first line. ಎಲ್ರಿಗೂ ತೋರಿಸಿ ನೀವು ಬರ್ದಿದ್ದನ್ನ.
ಅವ್ರಿಗೆ ಒಂದ್ಸತಿ ತೋರಿಸ್ಬಿಡಿ ಸರ್ ಈ ಕಡೆ ಬೇಕಾದ್ರೆ ಡೆಫ್ಗಳಿಗೆ.
ಹಾಂ,
ಅಲ್ಲಲ್ಲ.
ಇಲ್ಲಿ ಒಳಗಡೆ ಹಿಂದೆ ಇರೋ ಡೆಫ್ ಒಬ್ಬರು ತೋರಿಸಿ ಸಾಕು, ಒಬ್ಬರು ತೋರಿಸಿದ್ದೆ, ಅವ್ರು ಕಾಣಲ್ಲ ಸರ್.
ಸರ್, ಎರಡೆರಡು ಸಂಖ್ಯೆ ಹೇಳಿ ಬರ್ದಿದ್ದನ್ನ. ಓಕೆ, 962, 92678, ಕರೆಕ್ಟಾ? ಈ ನಂಬರ್ಗೆ ಎಷ್ಟನ್ನ ಪ್ಲಸ್ ಮಾಡಬೇಕು? ಸೆಕೆಂಡ್ ಲೈನ್ ಹೇಳಿ.
654 65 43
ಟೂ ಟೂ ಡಿಜಿಟ್ ಹೇಳಬೇಕು. ಓಕೆ. ಎಸ್.
21 09.
ಓಕೆ. 09. ಇನ್ನೊಂದು ಹೇಳಿ. ಮೇಲೆ 9, ಕೆಳಗೆ 9 ಹೇಳಿದ್ದು ನಾನು.
Chess Championship for Deaf 2025. The tournament is very well organized under the leadership of Lion S. Murthy sir. They have taken a lot of effort to conduct this tournament smoothly, and the venue and all the facilities provided to the players is very good.
ಚೈತನ್ಯದ ಚಿಲುಮೆಯೇ ಅಂತಿರುವಂತಹ ಶ್ರೀಯುತ ಮೂರ್ತಿ ಸರ್ ಅವರಿಗೆ ನಾವು ನೀವೆಲ್ಲ ಸೇರ್ಕೊಂಡು ಒಂದು ಜೋರಾದ ಚಪ್ಪಾಳೆಯನ್ನ ಅವರಿಗೆ ಅರ್ಪಿಸೋಣ.
ಅವನು ಶಕ್ತಿ ಕೊಟ್ಟಿರೋದು. ಯಾಕಂದ್ರೆ ಇವತ್ತಿನ ಕಾಂಪಿಟೇಷನ್ ಇವತ್ತು ಲಕ್ಷ 2 ಲಕ್ಷ ನಡೀತದೆ, ನಿಮ್ಗೆ ಗೊತ್ತಿದೆ. ಆದ್ರೆ ಇವತ್ತು ಏನು ಪ್ರಮುಖ ಸೋದರರು ಅಂತ ಹೇಳ್ಬೋದು ನಮ್ಮ ಬಸವರಾಜ್ ಅವರಿಗೆ. ಬಸವರಾಜ್ ಅವರು ಇವತ್ತು ನಮ್ಮ ನಿಮ್ಮೆಲ್ಲರನ್ನು ಅಷ್ಟ ನಮ್ಮ ಎಲ್ಲರ ಶಕ್ತಿನೂ ಕೂಡ ಅವರಿಗೆ ಕೊಟ್ಟಿದ್ದಾರೆ. ಆದ್ರೆ ಅವ್ರು ಎಲ್ಲಕ್ಕೂ ನಮಗಿಂತ ಶಕ್ತಿ ಇದೆ ಅಂತ ಹೇಳ್ತಾ ಅವ್ರಿಗೂ ನಾನು ಸ್ವಾಗತಿಸ್ತಾ, ಆಗ ನಮ್ಮ ನಟರಾಜ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಈಶ್ವರನ ಪುತ್ರರೇ, ಹಾಗೂ ನಮ್ಮ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರು ಕೂಡ ನಾನು ಮೊದಲನೇದಾಗಿ ನಮಸ್ಕರಿಸ್ತಾ.
ಎಷ್ಟು ಅದ್ಭುತವಾಗಿ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ ಮೂರ್ತಿ ಅವರು ಮತ್ತು ಅವರ ತಂಡದವರು. ನಮ್ಮ ವಿಕಲಚೇತನರಿಗೆ ಈ ತರಹದ ಕಾಳಜಿ ಇರೋ ವ್ಯಕ್ತಿಗಳ ಅವಶ್ಯಕತೆ ಇದೆ. ಸಮರ್ಥನ ಬಗ್ಗೆ ಅವರಿರ್ತಕ್ಕಂಥ ಪ್ರೀತಿ, ನನ್ನ ಮೇಲೆ ಇರ್ತಕ್ಕಂಥ ಗೌರವ, ಈ ಒಂದು ಸುಂದರ ಸಮಾರಂಭಕ್ಕೆ ಕರೆದು ನನ್ನ ಅಧ್ಯಕ್ಷತೆ ಮಾಡಿದರು. ಇದನ್ನು ನನ್ನ ಯಾಕೆ ಅಧ್ಯಕ್ಷ ಮಾಡಿದ್ರು ಗೊತ್ತಿಲ್ಲ. ನಿಜವಾಗ್ಲೂ ರವಿಕುಮಾರ್ ಅಂತವರು ಈ ಕಾರ್ಯಕ್ರಮದ ಅಧ್ಯಕ್ಷ. ಯಾಕಂದ್ರೆ ಕಾರ್ಯಕ್ರಮಗಳು ನಡಿಬೇಕಂದ್ರೆ ದಾನಿಗಳು, ಸ್ಪಾನ್ಸರ್ಸ್, ಲಯನ್ಸ್ ಕ್ಲಬ್ ಇರೋದೇ ಸಮಾಜಮುಖಿ ಕೆಲಸ ಮಾಡಲಿಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.